ಕನ್ನಡ ಕೊರಳು ಜಾಣರಿಗಾಗಿ ಒಗಟುಗಳು ಬುದ್ಧಿಗೆ ಆಹಾರ.
ಬೆಳಿಗ್ಗೆ ಒಂದೇ ಬಣ್ಣ, ಸಂಜೆ ಇನ್ನೊಂದು ಬಣ್ಣ, ರಾತ್ರಿ ಮತ್ತೆ ಬೇರೆ ಬಣ್ಣ, ಆದರೆ ಒಂದೇ ವಸ್ತು. ಅದು ಏನು? ಬಣ್ಣ ಬಣ್ಣ ಕಾಣುವಂತಹ ಆಕಾಶ ಇದರ ಉತ್ತರ. ಕತ್ತರಿ ಕತ್ತರಿ ಹಾಕು ಕತ್ತರಿ, ಕತ್ತರಿಸಿದರೂ ನೋವಿಲ್ಲ ನೆತ್ತರಿಲ್ಲ, ಬೆಳೆಯುವ ಆಸೆ ಬತ್ತಿಲ್ಲ. ನಾನ್ಯಾರು? ಕತ್ತರಿಸಿದರೂ ಪುನಃ ಪುನಃ ಬರುವಂತಹ ಕೂದಲು. ಮೇಲೆ ಕಾಡು ಕೆಳಗೆ ಕಾಡು, ಅಲ್ಲಲ್ಲಿ ಮುಳ್ಳಿದ್ರು ಮಧ್ಯ ಮಾತ್ರ ಸಿಹಿ. ನಾನ್ಯಾರು? ಇದರ ಉತ್ತರ ಅನನಾಸು. ಗಡಿಯಾರವಿಲ್ಲ, ಕಾಲವಿಲ್ಲ, ತಾರೀಕಿಲ್ಲ, ಆದರೂ ಯಾವಾಗಲೂ ಸಮಯವನ್ನು ತೋರಿಸುತ್ತದೆ. ಅದು ಏನು? ಕೊಕ್ಕೊಕ್ಕೋ ಬೆಳಗಾಯಿತು ಏಳಿ, ನಾನು ಕೋಳಿ. ಮಳೆಯೂ ಬೇಕು ಬಿಸಿಲೂ ಬೇಕು, ಬಂದರೆ ಬಂದೆ ಹೋದರೆ ಹೋದೆ, ಹೇಗಿದ್ರೂ ನನ್ನ ನೋಡೋರಿಗೆ ಹಬ್ಬ. ಮಳೆ ಬಿಸಿಲು ಒಟ್ಟಿಗೆ ಬಂದಾಗ ಬರುವಂತಹ ಕಾಮನ ಬಿಲ್ಲು. ಇದರ ಬಾಯಿಯಲ್ಲಿ ನೂರಾರು ಹಲ್ಲುಗಳು, ತಿನ್ನಲ್ಲ ಮಾತಾಡಲ್ಲ. ಇದರ ಉತ್ತರ ಬಾಚಣಿಗೆ. ಊಟವಿಲ್ಲ, ಉಸಿರಿಲ್ಲ, ಶರೀರವಿಲ್ಲ, ಆದರೆ ಇದು ಇಲ್ಲದೆ ದೇಶದ ಹೆಸರೇ ಇಲ್ಲ, ಆದರೆ ಗಾಳಿಯಲ್ಲಿ ಹಾರುತ್ತೆ. ಇದು ಏನು? ಗಾಳಿಯಲ್ಲಿ ಹಾರುವ ಬಾವುಟ ದೇಶದ ಹೆಮ್ಮೆ. ನಾನು ಕಾಲಿಲ್ಲದೆ ನಡೆಯುತ್ತೇನೆ, ಮಾತಿಲ್ಲದೆ ಬೋಧನೆ ಮಾಡುತ್ತೇನೆ. ನಾನು ಯಾರು?
ಎಲ್ಲರ ಕೈಯಲ್ಲಿಯೂ ಪುಸ್ತಕ. ಪುಸ್ತಕದಿಂದ ನಮಗೆ ಕಲಿಯಬಹುದು. ಮರ ಮರದೊಳಗೆ ಕರಿ, ದಿನ ಕಳೆದಂತೆ ಸಣ್ಣ ಸಣ್ಣವಾಗಿ ಕಾಣೆಯಾಗುತ್ತೇನೆ. ಪೆನ್ಸಿಲ್ ಇದರ ಉತ್ತರ. ಕಪ್ಪೋ ಬಿಳುಪೋ ಕಲಿಸುವ ಆಟ ಬಲು ಸೊಗಸು, ಎಷ್ಟು ಕಲಿಸಿದರೂ ನನಗೆ ಸುಸ್ತೇ ಇಲ್ಲ. ಹಾಗಿದ್ದರೆ ನಾನು ಯಾರು? ಕರಿಹಲಗೆ ಇದರ ಉತ್ತರ. ಇದರ ಮೇಲೆ ಎಷ್ಟು ಬರೆದಿರಬಹುದೋ, ಎಷ್ಟು ಅಳಿಸಿರಬಹುದು. ಎಲ್ಲಿಂದ ಬರುತ್ತೇನೋ ಗೊತ್ತಿಲ್ಲ, ಎಲ್ಲಿಗೆ ಹೋಗುತ್ತೇನೋ ಗೊತ್ತಿಲ್ಲ. ಬಂದರೆ ಬಿಸಿಲು ಮಾಯ, ಗಾಳಿ ಮಾತ್ರ ಶತ್ರು. ಹಾಗಿದ್ದರೆ ನಾನು ಯಾರು? ಆಕಾಶದಲ್ಲಿ ತೇಲಾಡುವ ಮೋಡ, ಗಾಳಿ ಬಂದರೆ ಮಾಯ. ನನ್ನ ಬಾಬಾ ಅಂತಾರೆ, ಬಂದರೆ ಬೈತಾರೆ, ಬರದಿದ್ರೆ ಕಾಯ್ತಾರೆ. ನಾನು ಬಂದರೆ ಜೀವನ, ಬರದಿದ್ರೆ ಮರಣ. ನಾನು ಯಾರು? ಮಳೆಗಾಗಿ ಎಲ್ಲರೂ ಕಾಯ್ತಾರೆ, ಮಳೆ ಬಂದರೆ ಬೈತಾರೆ. ಮಳೆ ಇದರ ಉತ್ತರ. ಬೇಸಿಗೆಯಲ್ಲಿ ನನ್ನ ಜೀವನ, ಗಾಳಿ ನನ್ನ ವಾಹನ, ಮಕ್ಕಳಿಗೆ ನಾನಂದರೆ ಪ್ರಾಣ. ನಾನು ಯಾರು? ಗಾಳಿಪಟ ಯಾವ ಮಕ್ಕಳಿಗೆ ಇಷ್ಟವಿಲ್ಲ ಹೇಳಿ? ತಂಗಿ ಮನೆಗೆ ಅಕ್ಕ ಹೋಗ್ತಾಳೆ, ಅಕ್ಕನ ಮನೆಗೆ ತಂಗಿ ಹೋಗೋದಿಲ್ಲ. ಹಾಗಿದ್ದರೆ ನಾನು ಯಾರು? ಕೂಡೊಲೆ ಅಂದರೆ ಎರಡು ಒಲೆಗಳು, ಒಂದು ಮುಖ್ಯ ಒಲೆ, ಒಂದು ಬದಿಯಲ್ಲಿ ಸಣ್ಣ ಒಲೆ.
ಬುದ್ಧಿಗೆ ಚುರುಕು ಹಚ್ಚುವ ಒಗಟುಗಳು ಕೇಳಿ, ಓದಿ, ನೋಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಪ್ರಬಂಧ, ಭಾಷಣ, ವಿಮರ್ಶೆ, ಕತೆ, ಒಗಟುಗಳು, ಗಾದೆ ಮಾತುಗಳು ಎಲ್ಲದಕ್ಕಾಗಿ ಭೇಟಿ ಕೊಡಿ ಕನ್ನಡ ಕೊರಳು.
ಇದರಲ್ಲಿ ಕೊಡುವಂತಹ ವಿಷಯಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.